हमसे जो टकराएगा
मिट्टी में मिल जाएगा।
हमसे जो टकराएगा मिट्टी में मिल जाएगा। हमसे जो टकराएगा मिट्टी में मिल जाएगा। हमसे जो टकराएगा मिट्टी में माता के बोलो भारत माता के जय श्री राम, जय श्री राम, जय जय श्री राम, जय श्री राम। पुनर्नाम छत्रपति श्री शिवाजी महाराज की जय। धर्मवीर छत्रपति श्री संभाजी महाराज की जय। भारत माता की जय। जगद्गुरु धर्म के जय। जगद्गुरु श्री बसवेश्वर महाराज के जय। वीर रानी कित्तूर चन्नम्मा के जय। क्रांतिवीर संगोली रायण्णा के जय। बोलो भारत माता की जय। बोलो भारत माता की
सगळ्यांनी
वक्रतुंड महाकाय.
ಜೈ ಜೈ ಶ್ರೀರಾಮ್, ಹರ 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 ಹರ. ಸರ್, ಪ್ರಥಮವಾಗಿ ಎಲ್ಲ ಭಾರತೀಯರಿಗೂ, ಭಾರತೀಯ ಸೈನಿಕರಿಗೂ, ಏರ್ಫೋರ್ಸ್ ಆಗಲಿ, ನೇವಿ ಆಗಲಿ ಅಥವಾ ನಮ್ಮ ಭಾರತೀಯ ಸೈನ್ಯ ಏನು ದಳ ಇದೆ, ಎಲ್ರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಸರ್. ಅವರು ಭಾರತೀಯರು ಎದಕ್ಕೂ ಹೆದರೋದಿಲ್ಲ, ಎದಕ್ಕೂ ಕುಗ್ಗೋದಿಲ್ಲ ಅಂತ ಇನ್ನೊಮ್ಮೆ ತೋರಿಸ್ಕೊಟ್ಟಿದ್ದಾರೆ. ಇದ್ರ ಹಿಂದೆ ಇರೋದು narendramodi ಅವರದ್ದು ಒಂದು ದೃಢ ಇಚ್ಛಾಶಕ್ತಿ ಸರ್. ಅವರು ನಾವು no zero tolerance for terrorism ಅಂತ ಏನು ನಮ್ಮದು ಟೆರರಿಸಮ್ ಬಗ್ಗೆ, ಆತಂಕವಾದಿಗಳ ಬಗ್ಗೆ ಏನದು ಪಾಲಿಸಿ ಇದೆ, ಅದು ಇನ್ನೊಂದು ಸಲ ಸಾಬೀತು ಮಾಡಿದ್ದಾರೆ ಸರ್. ಇದು ಪಾಕಿಸ್ತಾನಕ್ಕೆ ಒಳ್ಳೊಳ್ಳೆ ನಾವು ತಿರ್ಗಾ ಮುರುಗಿ ನಾವು ಉತ್ತರ ಕೊಟ್ಟರು ಸರ್, ಪಾಕಿಸ್ತಾನ ಸುಧಾರಿಸು ಅಂತ ಯಾವುದು ಲಕ್ಷಣ ಕಾಣ್ತಿಲ್ಲ. ಮುಂಚೆ ಉರಿಯ ಹಮ್ಲ ಆಯಿತು, ಉರಿ ಆದಮೇಲೆ ಪುಲ್ವಾಮಾದಲ್ಲೂ ದಾಳಿ ಆಯಿತು. ಈಗ ಮೊನ್ನೆ ಪಹಲ್ಗಾಮ್ ಒಂದು ದಾಳಿ ಆಗಿತ್ತು. ಆವಾಗಿಂದನೂ ಎಲ್ರಿಗೂ ಗೊತ್ತಿತ್ತು ಪಾಕಿಸ್ತಾನ ಮೇಲೆ ಏನಾದರೂ ಒಂದು ದೊಡ್ಡದು ಏನಾದರೂ ಆಗೇ ಆಗುತ್ತೆ. ನಿನ್ನೆ ರಾತ್ರಿ ಎಲ್ಲರೂ ಸಂಪೂರ್ಣ ಭಾರತೀಯರು ನೋಡಿದ್ದಾರೆ ಯಾವ ರೀತಿ ಪಾಕಿಸ್ತಾನದ ಒಳಗಡೆ ಹೋಗಿ 9 ಜಾಗದಲ್ಲಿ ಒಂದು ದಾಳಿ ಮಾಡಿ ಎಷ್ಟೋ ಇನ್ನೂ ಸಂಖ್ಯೆ ಗೊತ್ತಾಗಿಲ್ಲ, ಬಟ್ ಎಷ್ಟೋ ಆತಂಕವಾದಿಗಳನ್ನ ಕೊಂದಿದ್ದಾರೆ. ಅದರಲ್ಲಿ ಮಸೂದ್ ಅಜರ್ ಅನ್ನೋ ಒಬ್ಬ ದೊಡ್ಡ ಆತಂಕವಾದಿ ಸರ್. ಅವನು ಪಾರ್ಲಿಮೆಂಟ್ ಮೇಲೆ ಹಲ್ಲೆಯಲ್ಲಿಯೂ ಅವನು ಸಹಭಾಗಿ ಇತ್ತು. ಆಮೇಲೆ ಅವನ್ನ ಪ್ಲೇನ್ ಹೈಜಾಕ್ ಮಾಡಿ ಅದರಿಂದ ಬಿಡಿಸ್ಕೊಂಡು ಹೋಗಿದ್ದ ಅಂತ ಅವ್ರ ತಮ್ಮ ಕೂಡ ಅದರಲ್ಲಿ ಇದ್ದ ಅಂತ ಒಂದು ಕನ್ಫರ್ಮೇಶನ್ ಇದೆ. ಮಸೂದ್ ಅಜರ್ನ ಕೊಂದಿದ್ದು ಇದು ಏನಾದರೂ ನಿಜ ಇದ್ರೆ ಸರ್, ಇದು ಭಾರತೀಯ ಸೈನ್ಯಕ್ಕೆ ಸಿಕ್ಕಂತ ಅತ್ಯಂತ ದೊಡ್ಡದಾದಂಥ ಒಂದು ಸಕ್ಸೆಸ್ ಸರ್. ಇದು ಸಕ್ಸೆಸ್ ಸಿಕ್ಕಿದೆ. ಜಗತ್ತಿನಲ್ಲಿ ಕೆಲವೊಂದು ರಾಷ್ಟ್ರ ಇಷ್ಟೇ ಇದೆ ಸರ್. ಇಸ್ರೇಲ್ ಅಂತ ರಾಷ್ಟ್ರ ಆತಂಕವಾದಿಗಳಿಗೆ ಯಾವ ರೀತಿ ಮನೇಲಿ ಹೋಗಿ ಹೊಡಿತಾರೆ, ಇದು ನಾವು ಯಾವುದೇ ದೇಶಕ್ಕೂ ಯಾವುದೇ ಶಕ್ತಿಗೂ ನಾವು ಕಡಿಮೆ ಇಲ್ಲ ಅಂತ ಭಾರತ ದೇಶ ಇನ್ನೊಂದ್ಸಲ ತೋರಿಸ್ಕೊಟ್ಟಿದೆ ಸರ್. ಆಮೇಲೆ ಮಾಕ್ ಡ್ರಿಲ್ ಮಾಡಬೇಕು ಅಂತ 7ನೇ ತಾರೀಕು ಏನೋ ನೋಟಿಫಿಕೇಶನ್ ಬಂದಿತ್ತು. ಬಟ್ ಮಾಕ್ ಡ್ರಿಲ್ ಇಲ್ಲಿ ಮಾಡಬೇಕು, ಸೈರನ್ ಅಲ್ಲಿ ಆ ಪಾಕಿಸ್ತಾನದಲ್ಲಿ ಆಗುತ್ತಂತ ಯಾರಿಗೂ ಊಹೆನೂ ಇರಲಿಲ್ಲ. narendramodi ಅವರು ಹೇಳಿದ್ರು ಊಹೆಗೂ ಮೀರಿ ನಾವು ದಂಡ ಕೊಡ್ತೀವಿ ಅಂತ ಹೇಳಿದ್ರು, ಅದೇ ರೀತಿ ದಂಡ ಕೊಟ್ಟಿದ್ದಾರೆ ಸರ್. ಅದಕ್ಕಾಗಿ ಇನ್ನೊಂದ್ಸಲ ಸಮಸ್ತ ಭಾರತೀಯರಿಗೂ ಭಾರತೀಯ ಸೈನ್ಯಕ್ಕೂ ನಮ್ಮ ಮನಸ್ಸಿನಿಂದ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೀವಿ ಸರ್.